ಪಕ್ಷ ಕಟ್ತಾನಂತ ತಾಕತ್ತಿದ್ರೆ ಕಟ್ಲಿ ಇವನು ತೋರಿಸ್ತಾರೆ ರಾಜ್ಯದ ಜನತೆ ಎಂತೆಂಥವ್ರು ಮುಖ್ಯಮಂತ್ರಿ ಅಂತವ್ರೆ ಮನ ಬಾಯಿ ಹಾಕೊಂಡು ಹೋಗ್ಯಾರ ಇವನು ಯಾವ ರೀ ಕಿಶಾಕ್ ಬದ್ನಿಕಾಯಿ ಬಾಯಿಗೆ ಬಂದಂಗೆ ಮಾತಾಡೋದು ಒಬ್ಬ ಯಜಮಾನ್ ಮನುಷ್ಯ ಹಿರಿಯ ಜೀವಿ ಎಂಬತ್ತೈದು ವರ್ಷ ಅವ್ರಿಗೆ ತೊಡ್ರಿ ಅವ್ರ ಸಂಸ್ಕೃತಿನೇ ಅದು ಅವ್ರ ಸಂಸ್ಕಾರನೇ ಅದು ಎತ್ತಾಳವ್ರ ಸಂಸ್ಕೃತಿ ಎಂಥದ್ದು ಸಂಸ್ಕಾರ ಎಂಥದ್ದು ಅನ್ನೋದು ಈಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಮೊದಲು ನಾನು ಇನ್ನು ಕೇಳೋಕ್ಕೆ ಇಚ್ಛಪಡ್ತೀನಿ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಎಂದು ಸಮಾಜದಾಗ ಗುರ್ತಿಸ್ಕೊಂಡ್ರಿ ಎಂದು ಸಮಾಜ ಸಂಘಟನೆಯಲ್ಲಿ ಬಂದ್ರಿ ಸಮಾಜದ ಒಬ್ಬ ರಾಜ್ಯಾಧ್ಯಕ್ಷದನ್ನು ನಾವೇ ಮಾಡಿದ್ದೀವಿ ಅವ್ರನ್ನ ನಮ್ಮ ಸಂಘ ಅದು ಈ ಕೂಡ್ಲ ಸಂಘ ಪೀಠದ ಒಂದು ಸಂಘವನ್ನು ನಾವೇ ಮಾಡಿದ್ದೀವಿ ನಾವೆಲ್ಲ ಧರ್ಮದರ್ಶಿಗಳಿದ್ದೀವಿ ನಾನು ಕೂಡ ಧರ್ಮದರ್ಶಿ ಇವತ್ತು ಅಧ್ಯಕ್ಷರು ಅನಿವಾರ್ಯವಾಗಿ ಅವತ್ತು ಜಮೀನು ಪರಿಚಯ ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಯಾರಾದರೂ ಹೆಸರು ವೈಯಕ್ತಿಕವಾಗಿ ಮಾಡಬೇಕಾಗಿತ್ತು ಅವ್ರ ಹೆಸರಲ್ಲಿ ಮಾಡಿದ್ವಿ ನಾವು ಎಲ್ಲರೂ ಕೂಡ ನಮ್ಗೆ ಗೊತ್ತಿರುವಂಥ ವಿಚಾರ ಇವ್ರೇನು ದುಡ್ಡು ಕೊಟ್ಟಿದ್ರ ಇವ್ರೇನು ಪೀಠಕ್ಕೆ ಬಂದು ಈ ಏನಾದರೂ ಊಟ ಮಾಡಿಸಿದ್ರಾ ಏನು ನೋಡ್ಕೊಂಡಿದ್ರ ಎರಡು ಸಾವಿರದ ಎಂಟರಿಂತರ ಈ ಪೀಠವನ್ನು ಮಾಡಿದವರು ಯಾರು ಇದೇ ಉಂಚಿ ಕಟ್ಟಿ ಇದೇ ನಿಲ್ಕಂಠ ಸೂಟಿ ಇದೇ ವಿಚಾರನ ಕಾಶ್ಯಪ್ನವರು ಏನು ಇವರಿದ್ದರು ಬಸವನಗೌಡ ಪಾಟೇಲೆ ಎತ್ನಾಳ ಇವ್ನು ಎದ್ರಲ್ಲಿ ಇಲ್ಲ ಈಗ ಹೀರೋ ನಾನೇ ಸ್ವಯಂ ಘೋಷಿತ ಹೀರೋ ಇವ್ನು ಎಲ್ಲರಿಗೂ ಮಾತಾಡಿ ಮಾತಾಡಿ ಇವತ್ತು ಏನಾಗಿದೆ ಪರಿಸ್ಥಿತಿ ಪಕ್ಷ ಕಟ್ತಾನಂತ ಇದ್ರೆ ಕಟ್ಲಿ ಇವನು ತೋರಿಸ್ತಾರೆ ರಾಜ್ಯದ ಜನತೆ ಎಂತೆಂತೋರೋ ಮುಖ್ಯಮಂತ್ರಿ ಅಂತವರೇ ಮನ ಬಾಯಿ ಹಾಕೊಂಡು ಹೋಗ್ಯಾರ ಇವ್ನು ಯಾವ ಈಗ ಕಿಶಾಕ್ ಬದ್ನಿಕಾಯಿ ಬಾಯಿಗೆ ಬಂದಂಗೆ ಮಾತಾಡೋದು ಒಬ್ಬ ಯಜಮಾನ ಮನುಷ್ಯ ಹಿರಿಯ ಜೀವಿ ಎಂಬತ್ತೈದು ವರ್ಷ ಅವ್ರಿಗೆ ಲಫಂಗ್ ನಮಗ ರೋಫರ್ ನಮ್ಮ ಮಗ ಇವ್ರು ಯಾವ ಮಕ್ಕಳು